ಕೋಡಿಕೊಪ್ಪಕ್ಕ ರೆಡಿಯಾ? ಬಂಡಿ ತೊಳೆದು ನಿಂದ್ರಸ್ಯಾರ. ಹೋರಿ ಅಲ್ಲಿ ಅದಾವು.
ಹೋರಿ
ರೆಡಿ ಈಗ. ಈಕೆ ಪಂಚವರ ನೇತೃತ್ವದಲ್ಲಿ
ನೀರಂತೂ ಹಾಕ್ತಿದ್ದಾರೆ.
ಸಾಯುವ ಮೀನನ್ನು ಬದುಕಿಸಿದ ಹಾಗೆ
ಸ್ವಲ್ಪ ಇರುವ
ಗೋದ್ರೇಜನ್ನು ಹೆಚ್ಚಿಸುತ್ತಿರುವ ಈಕೆ ಪಂಚು.
ಇದು ಮುಕ್ಕಳಿ ತಗೋಸ್ರಿ.
ನಮ್ಮ ಟೂತ್ಪೇಸ್ಟ್ ಅಲ್ಲಿ ಉಪ್ಪಿದೆ.
ಇಲ್ಲ, ಸಕ್ಕರೆ ಐತಿ.
ಸಕ್ಕರೆ ಐತಿ, ಪುದೀನ ಐತಿ.
ವಿಕೆ ಪಂಚವರು ಟೂತ್ಪೇಸ್ಟ್ ನಲ್ಲಿ ಏನಿದೆ? ಎರಡು ಹಲ್ಲು, ಈ ಎರಡು ಹಲ್ಲು ಉದ್ದು ಬರಕ್ ಕಾರಣ ಏನು?
ಉಪ್ಪು, ಸಕ್ಕರೆ.
ಇದೇ ಕಾರಣ.
ಹೆಂಗ ಮಾಡ್ತಿರ್ಲಿಲ್ಲ ವಯಸ್ಸು ಕಂಡು ಹಿಡಿದ ಅದನ್ನ ಏನ್ರ ಅಲ್ಲಿ ಅಜ್ಜ.
ಇದನ್ನ ಮತ್ತೇನ್ ಅದು ನಾವು ಒಮ್ಮೆ ಇದು ಅಗಲ ಮಲಂ ಬರ್ಲಿದು ಶಾಂಪೂ ಇದು.
ನಾಳೆ
ಶಿಮ್ಲಾ ಸಿನ ಕೊಡ್ ಸಾಕು ಕೊಡದ.
ಹಾ, ಕಾಲಸ್ ನೀ ಇಲ್ಲಿದ್ದೆ.
ನೀರ್ ಬೇಕ ಅದಕ್ಕ? ಆಗ ಅಷ್ಟ ಕಲ್ಸ. ಒಂದನೇ ನೀರ್ ಬಿಡೋಕ ಅದೇನ ಸಾಲತ್ತ ನಿನಗ?
ಹೈ.
ನೀರ್ ಬೇಕ ಅದಕ್ಕ?
ಇಡೇ ಇದಕ್ಕ.
ಕೈ ಹಿಡಿಲೆ, ಅದ್ರ ಹಿಡಿ.
ಸೊ
ಹಂಗ ಹಚ್ಕೊಳೋದ.
ಏ ಮತ್ತೆ ಏ ಯಾವ ನಾನು ಗೊತ್ತಿಲ್ಲ.
ಮತ್ತೆ ಅವ್ನ್ ಕೈ ಎರಡು ಹಾಕೊಂಡು ನೀ ಎರಡು ಕೈ ತಲೆಗೆ ಹಚ್ಕೊಂಡ್.
ಮತ್ತೆ
ಸಾಕಪ್ಪ ಬಾಳ
ವರಿ ಉಚ್ಕಾರಿ ಅದ್ನ.
ಇತ್ತ ಮಾಡ್ತಾನದ.
ಸೊ ಹೋರಿ ಮೈ ತೊಳೆದಂತ ಕಟ್ರ ವಿಕೆ ಪಂಚೋರು ಬಂದು ಬ್ರಷ್ ಮೂಲಕ.
ಕೊಂಕಣಿ ತೆಗಿತಾರೆ.
ಏ ಕಿವ್ಯಾಕ ಹೊಲ್ಸಕೊಂಡ್ ಕಡ್ಡಿ.
ಮತ್ತೆ ಹಿಂಗ್ ತಿಕ್ಕೊಂಡು ಹಿಂಗ್
ತಕೊಂಡ್ ಕಡ್ಡಿ
ಅದೇನು?
ಎಷ್ಟು ಹಚ್ಬೇಕಂತ ಹಲ್ ತಿಕ್ಕೋಕಂತ.
ಟೂತ್ಪೇಸ್ಟ್ ಅಲ್ಲಿ ಉಪ್ಪಿದೆ.
ಇಲ್ಲ, ಸಕ್ಕರೆ ಐತಿ.
ಸಕ್ಕರೆ ಐತಿ, ಪುದೀನ ಐತಿ.
ವಿಕೆ ಪಂಚೋರು ಟೂತ್ಪೇಸ್ಟ್ ನಲ್ಲಿ ಏನಿದೆ? ಎರಡು ಹಲ್ಲು, ಈ ಎರಡು ಹಲ್ಲು ಉದ್ದು ಬರಕ್ ಕಾರಣ ಏನು?
ಉಪ್ಪು, ಸಕ್ಕರೆ.
ಇದೇ ಕಾರಣ. ಈಗ ಇದಕ್ಕ ಇದಕ್ಕ ಬಿಡ್ತಿ ಏನ್ ನೋಡು ಕಲರ್ ಮ್ಯಾಗ.
ಏಯ್, ಅದು ಒರಿಜಿನಲ್ ಕಲರ್ ಯಾಕೊಬ್ರು.
Bro bro.
ಹಿಂಗ ಈ ಮುಖದಲ್ಲಿ ಏನೋ ಮ್ಯಾಜಿಕ್ ಇದೆ ಪ್ರಶ್ನೆ. ನೀ ಕಡ್ಡಿ ಪಕ್ಕನ ಇಟ್ಕೊಂಡಲ್ಲ.
ಮತ್ ಬೇಕು ನನ್ನ ಮನೆಗೆ.
ಹಿಂಗ ವಿಡಿಯೋ ಮಾಡ ಬೆಳ್ಳಕ್ಕಿ.
ಮತ್ ಮಾಡ ಹಿಂಗತ್ತೆ.
ನೀವು ಹೇಗಂತೀರೋ ಹಾಗೆ ವಿಕೆ ಅವ್ರೆ.
ಯಾಕತ್ತದ
ತಡ್ರಿ, ಹಿಡ್ಕೊಂತೀನಿ.
ಬಡಿಬೇಡ ಬಡಿಬೇಡ ಬಡಿಬೇಡ.
ಪುಡಿ ತರೋಕಾಗ್ತ ಹಿಂಗೆದ್ದಿದ್ ಇಲ್ಲಿ ಪೂರ ಕಟ್ ಮಾಡೋದನ.
ಇವ್ ದೊಡ್ಡ
ಕಟ್ ಮಾಡೇನು?
ಕಟ್ ಮಾಡ.
ಕಟ್ ಮಾಡ್ಕೊಳಕ್ ಬರ್ತ.
ಏ ಬೇಡ ಇಲ್ಲಿ.
ವಾ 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 ವಾ.
ಇಲ್ಲ ಐತನ ರಾವಣದ.
ಪುಡಿ ತರ್ಬೇಕಾಯ್ತು.
ಪುಡಿ ತರೋಕೈತೆ ಯಾರು ತಂದ್ರ?
ಪುಡಿ ಇದನ್ನ ಯಾರು ತಂದಾರ?
ಹೆಂಗ್ ಮಾಡ್ತೀಯ ಅಜ್ಜ? ನಮ್ದು ಮಾಡಿದ್ದಿಲ್ಲ ಹಂಗ ಮಾಡ.
ಎಷ್ಟ?
ಸ್ವಲ್ಪ ಸ್ವಲ್ಪ.
ಎರಡೆರಡು ಎರಡನ
ಹ್ಮ್, ಎರಡು.
ಯಾಡ.
ಇಷ್ಟ.
ಹಾ, ಸಾಕು.
ಸಣ್ಣ.
ಮೂಡ.
ಬೇಸಿಗೆ ಎತ್ಕೊರಿ ಸರ, ದಪ್ಪಗೆ ಎತ್ತ ಐತೆ.
ಅತಿ ದಪ್ಪ ಬರ್ತಾಳೆ.
ಹಾ.
ಇರ್ಲ ಎಷ್ಟ?
ಆಟಾಡ.
ಹಾ,
ಇಲ್ಲ ನೋಡ.
ಇನ್ನೊಂದು ಹಾಕ್, ಇನ್ನೊಂದು ಹಾಕ್.
ಇನ್ನೊಂದು ಹಾಕಣ.
ಇನ್ನೊಂದು ಹಾಕ. ಇನ್ನೊಂದು ಹಾಕು. ಬೇಡ, ಮಸ್ತ್ ಅದು ನೋಡು.
ಸುಬ್ಬಲಕ್ಷ್ಮಿ ಅಂದ್ರೆ ನೀನ ಅಂದೆ. ಅಯ್ಯಯ್ಯ, ಕರ್ಕೊಂತೀಯಲ್ಲ.
ಓಯ್, ಅವ್ರಿಗಿದ್ರು.
ಇರ್ಲ ಟಿಕೆಟ್ ನಮ್ಮ ಮ್ಯಾಗ.
ಹ್ಞೂ, ನಡಿ.
ಸಾಕ್, ನೀವು ಅಜ್ಜಿ ಮಾಡವ್ ನೀನು, ಸಾಕ್ ಬಾ.
ಇದು ಮುಕ್ಕಳಿಗೆ ತಗೋಸ್ರಿ.
ವಿಡಿಯೋದಾಗ
ಹೆಂಗ ತಂಗಿ ಯೂಟ್ಯೂಬ್ನಾಗ ಹಿಂಗ ಹಾಕ್ಬೇಕು ಮತ್ತೆ.
ಹ್ಞೂ, ಮತ್ತೆ ಹಂಗ ಹಾಕ್ಬೇಕು ತರವ ಅಷ್ಟ.
10-15 ನಿಮಿಷ ಆಗ್ಬೇಕದು.
ಇಲ್ಲಿ ಹಿಂದೆ ಇಲ್ಲಿ ಚಪ್ಪಲಿ ಕಾಸ್ಲೆ, ಇಲ್ಲಿ ಹಿಂದೆ ಹಾಕೋಣ. ಬಾಲ ಮ್ಯಾಕ್ ಹತ್ತಕ್ ನೋಡೋದು.
ಎಲ್ಲೆಲ್ಲಿ ನೋಡು.
ಬಾಲ ಮ್ಯಾಕೆ ತೂಕ.
ಏ, ಅವ್ ಹೇಳ್ದಂಗ ಮಾಡೋರು ಮರ ನೀವು.
ಬಾಲ ಒಟ್ಟು ಮ್ಯಾಕ್ ಹಿಡಿ, ಬಾಲ ಮ್ಯಾಕ್ ಹಿಡಿ ಒಟ್ಟು.
ಹಿಂದ.
ಏ ಬಾಲ್ ತುದಿ ಬಾಲ ಹಿಡಿತಾರ.
ಬಾಲ ಕೈ ಬಿಡಿ, ಕೈ ಬಿಡಿ.
ಏ, ತುರಿಸ್ರಿ.
ನೀ ಕೈ ಬಿಡು. ಆಚೆ ಕೈ ಬಿದ್ರ ಆಚೆ ಕೈ ಬಿಡ್ರ. ಹಾ,
ಓದಿಲ್ಲ. ಇದು ಅಲ್ವ, ಇದು ಸಂಬೇತ ಐತೆ ಅಂತಂದು ಎಲ್ಲಿ ಬೇಕಲ್ಲ ಹೆಚ್ಚಾಗತ್ತಿ ಇದಕ್ಕ.
ಇಲ್ಲಿ ಚರ್ಮ ಐತಲ್ಲ, ಹೆಂಗ ಆತತ್ ನೋಡು ಕರೆಕ್ಟ್.
ಕರೆಂಟ್
ತಡ್ರಿ ಗೌಡ್ರ, ಬಿಡ್ಬ್ಯಾಡ್ರಿ ಅದನ್ನ.
ಮತ್ತೇನ್ ಮಾಡ್ತೆ?
ಅಲ್ಲ, ಬಾಲ ಇದಾಗತ್ತದ ಯಾಕ?
ಟಿಕೆಟ್
ಡಿಸೈನ್ ಚೇಂಜ್ ಮಾಡ್ರಿ ಸರ್.
ಇದು
ಬರ್ರಿ ಮತ್ತ ಅವನ ಹೆಸರು. ರಜೆ ರಜಾರ ಅದ, ಹೌದಿಲ್ಲ?
ಜಾತ್ರೆ ಮಾಡ ಹೆಸರು ಬರುತ್ತೆ ಸರ್.
ಈ ಸಾಲಿಗೆ ಹೋಗೋದು ನಾಳೆ.
ಯಪ್ಪ.
ಮತ್ತೆ ಸಾಲಿಗೆ ಹೋಗ್ತಾ ಇದ್ವಿ ಟ್ಯೂಷನ್ ಇವತ್ತ.
ಗೆಜ್ಜಿ ಸರ್ ತುಂಬ.
ಎಲ್ಲ ಅಲ್ಲಿ ಮುಲಾಗದ.
ಹೋಗೋಣ, ವಿಡಿಯೋದಾಗ ತೋರಿಸ್ಬಿಡ್ರಿ ಗೆಜ್ಜಿ ಸರ.
ಏ ಹುಚ್ಚ.
ನಾಳೆ ಎಲ್ಲಿಗದ ಅಜ್ಜ?
ಇದಕ್ಕೆ ಪಂಚರ್ ಬಂಡಿ
ಹಾ,
ನನಗೆ ಗೊತ್ತಿಲ್ಲ.
ಕೋಡಿಕೊಪ್ಪ.
ಯಾವ್ದು ಅಲ್ಲೋ ಅದು ಹೌದು, ಯಾವ್ದು ಹೌದು ಅದು ಅಲ್ಲೋ.
ಕೋಡಿಕೊಪ್ಪದ ಅಲ್ಲ, ಕೋಡಿಕೊಪ್ಪದ ಹುಚ್ಚಿರಪ್ಪಜ್ಜನ ಜಾತ್ರೆ. ಜಾತ್ರೆ ಅಲ್ಲ,
ಪ್ರೇಮ್
ಶ್ರಾವಣ ಮಾಸದ.
ಶ್ರಾವಣ ಮಾಸದ ಮೊದಲನೇ ಸೋಮವಾರದ ಪ್ರಯುಕ್ತ.
ಶ್ರಾವಣ ಮಾಸ ಮೊದಲನೇ ಸಾವು.
ರೈಟ್.
VK ಪಂಚವ್ರ
K ಹೋ ಕ್ಯಾ ಕ್ಯಾ.
ಹಚ್ಚಾರ ದಪ್ಪ ಇಲ್ಲ ಅದು.
ದಪ್ಪ ಇರ್ಲಿ ತಡಿವ, ಅದು ತೆಳಗ ಅಂದ್ರೆ ಏನಾಗುತ್ತದ?
ಹಾ,
ಅವನು
ಸುರುತ್ತದ.
ನೀವು ಅನಾಹುತ ಇದ್ದೀರಪ್ಪ.
ಅಂದ್ರ ಅಲ್ಲಿ ತಳ ಮುಂದ ತಳ ಆಗ್ತದ.
ಅವನಲ್ಲಿ ಸಿಟ್ಟು ಬಹಳ ಇದೆ.
ಇಳಿತೈತ ಮತ್ತೆ ಏನ್ ಮಾಡ್ಬೇಕು?
ಹಾ.
ಈಚೆ ಕಡೆ ಬಸ್ಸು ಅಲ್ಲಿ ಕರೆಯದ ದಾರ ಐತಿ ನೋಡ್, ತೊಂಬ ಈಚೆ ಕಡೆ.
ಕ್ಲೋಸ್ ಮಾಡಿ ಸಾಕ. ಕಲರ್ ಬರ್ತವ ನೋಡಿ, ಎಷ್ಟು ಮಸ್ತ್ ಕಲರ್ ಬಂತದ.
ಸಾಕು, ಹತ್ರ ಕಲರ್ ಬರ್ತೈತಿ. ನೋಡ ಅಂತ.
ಕೋಡಿ ಕೋಡಿ ಕಟ್ಟಕ್ ಈಚೆ ಕಡೆ
ಅಜ್ಜರ.
ಕಲರ್ ಎಷ್ಟು ಮಸ್ತ್ ಬಂತ ನೋಡದು.
ಇಲ್ಲೇ ಇಲ್ಲಿ ಹಗ್ಗ ಅದಾವಲ್ಲ.
ಇಲ್ಲ, ಸಣ್ಣ ಇಟ.
ಏನು?
ಇಲ್ಲ.
ಏ, ಅವ್ ಹೇಳೋದಕ್ಕೆ ಪಾಯಿಂಟ್ ಐತಿ.
ಆ ವಿಡಿಯೋ ಅಷ್ಟ ಮಾಡ, ಅವ್ನು ನೋಡ.
ಹೆಂಗ್ರಿ? ಕರೆಕ್ಟ್ ಹಚ್ಚು.
ತಡಿ.
ಮುರುಘಾ ನಡಿ ಬಿಡ.
ಕಸಿ ಕಳ್ಕೊಂಡ್ ನೀನು.
ಚಂದ ಲೈನ್ ಲೈನ್ ಮ್ಯಾಗ ಬರ್ತದ.
ಹಾ, ಬಾ ಇಲ್ಲಿ.
ಯಾಕೆ ಬರ್ಬೇಕು ಲೈನ?
ಇಲ್ಲ ಅದು.
ಮ್ಯಾಕ ತೆಳಕ ಮ್ಯಾಕ ತೆಳಕ ನೋಡಲ್ಲಿ.
ಮಟ್ಲಿಗೆ ಅಲ್ಲ ಬಾ ಇದು.
ಅಕ್ಕನ ಪ್ರಕಾಶಲಾರ್ದಂಗ ಇಡ, ಹೌದಿಲ್ಲ?
ಮಟ್ಲಿಗೆ ಅಲ್ಲ ಅದು.
ಲೈನ್ ಟು ಲೈನ್.
ಮಟ್ಲಿಗೆ ಅಲ್ಲ ಅದು.
ಸಾಕಾಡ್ರಿ.
ಮ್ಯಾಗ ಅಷ್ಟೇ ಇರ್ಲಿ.
ಮಟ್ಲಿಗಂದ್ರ ಮಟ್ಲಿಗೆ ಅಲ್ಲ.
ನಾ ಅಷ್ಟ ಸಾಕ್ರಿ.
ತಡ್ರಿ.
ಯಾಕೋ?
ಏ, ಕಲರ್ ಬರ್ತಾ. ಹಾ, ಸಾಕಲ್ಲ, ಮ್ಯಾಗ ಅಷ್ಟೇ ಸಾಕು. ಈಗ ಹಚ್ಚಕ ಮಾಡ್ಯಾನ.
ಅಲ್ಲ, ಕ್ಯೂ ಮಡ್ಡಿಗಿಲ್ಲ ಅಂತ ಟಿಕೆಟ್.
ವಿರಾಟ್ ಕೊಹ್ಲಿ ಪಂಚು.
ವಿಕೆ ಪಂಚು ಬರ್ದ್ ಬಿಡು, ಏಕೆ ಪಂಚು.
ಎದ್ರಿ.
ಹಾ, ಬರಿತಾನವ.
ವರ್ಷ ಹೊಳಿ ಬರ್ಲೇ ಇಲ್ಲ ನೋಡ.
ಇಂತಲ್ಲಿ ಏನದ? ಇಂತಲ್ಲಿ ಏನದ?
ಅದರಿಂದ ಅದು ಶಿವ
ಇಲ್ಲ ಇಲ್ಲ, ಐತ್ ಬರ್ಲ ಆಯ್ತ.
ಮ್ಯಾಗ ಹರತ್ತನ್ರಿ.
ಲೈಟಿನಲ್ಲಿ.
ಲೈಟ್ ಇಲ್ಲ ಇಲ್ಲ, ಬಟನ್ ಒಳಗೈತೆ.
ಬಟನ್ ಒಳಗಿದ್ದು ಹೊಡಿತೇನೆ.
ಇಲ್ಲಿ ಮಾಡ್ಲೇನ?
ಪೂರ ಹಚ್ಚಿಬಿಡ್ರಿ ಸರ್ ಅದು.
ಏ ಬ್ಯಾಡ, ಸುಮ್ಮನೆ ಮಾಡ್ತಾನವ. ಈ ಕಲೆ ಎಲ್ಲಿಂದ ಬಂತು ಪಂಚು ನಿಮಗೆ?
ಎತ್ತಿನ ಮಿಂದ ಕಲೆ ಬಂತು. ಯಾರು?
ಯಾರ?
ನಿನ್ನ ಗಳ್ಳಕ್ಕಿ ನಾ ಸಂಗೌಡಿ ಅನ್ಬಿಟ್ಟಿದ್ದವ.
ಪ್ರವೀಣ್ ಮಾಡ ನಾನು.
ತುಪ್ಪ ಗೋಧಿ.
ಇನ್ನು ಮತ್ತೆ ಹುಡುಕ ಅಜ್ಜರಿಂದ. ಹಿಂಗಿರ್ಬೇಕು ಮನುಷ್ಯ. ಹೌದಲ್ಲ, ಕರೆಕ್ಟ್ ಇಲ್ಲ?
ತಲೆ ತಲೆ ಬೇರೆ.
ಏನು ನಿಮ್ಮ ಸ್ಟೈಲು, ಏನು ನಿಮ್ಮ ಸೂಗಿ, ಅಬ್ಬಾಬಾ.
ಬಾ.
ಆರ್ಮಿ ಹಾಕ್ರಿ. ಈಗ ಎಲ್ಲಿ ಬರಲ್ಲ ನಾನು?
ಬಾ ಇಲ್ಲಿ ಮುಂದೆ.
ಗಿಡಕ್ ಬಾ ಇಲ್ಲಿ.
ವಿಡಿಯೋ ಹಂಗ ಹೆಂಗ್ ಮಾಡ್ಬೇಕು ಹೇಳಿ ಈಗ.
ನೀ ಮನೆ ಮಾಡಿ ಇಲ್ಲ.
ಗುಲಾಲ್ ಐತಿ, ಇದು ಮಾಡೋ ನಾನು.
ಈಗ ರೀ ಹಂಗಲ್ರಿ.
ಈಗ ಬ್ಯಾಡ್ರಿ, ಈಗ ಏನೂ ಬ್ಯಾಡ್ರಿ.
ನೆನೆ ಕಡಬೇಕು ಅದನ್ನ.
ಇಕ್ರಿ.
ಹಳ್ಳದು.
ಹೆಸರು ಬರೆಯೋ ಕಣ್ರಿ ಗೌಡ್ರ.
ಹ್ಞೂ, ಬರ್ಲಿ.
ಪ್ರವೀಣ, ಈ ಉಗಿ ಅದಕ್ಕೆ ಇದು?
ಇಲ್ಲಿ ನೀರ್ ಹಾಕ್ನನ್ರಿ.
ಹ್ಞೂ ಹ್ಞೂ.
ಉಗಿ ಅದಕ್ಕೆ ಇದು.
ಇದಕ್ಕೆ ಹಾಕಿದ್ರ ಅದು ಹಾಕಿಸ್ಕೊಳ್ಳಿಲ್ಲ ಅಂದ್ರ.
ಬಲಿ.
ಆ?
ಹೆಂಗಾದ್ರ ಮತ್ ಮ್ಯಾಗ ಬೇಕ ಈಗ ಅವಕ್ಕ.
ಹೇಳ ಹೇಳ ಒಟ್ಟು.
ಅಜ್ಜಾರ್ ಬರ್ಬಾರ್ದು ಅಂತಂದು ಹಾಕೈತಿ, ಅದು ಬಂದು.
ಯಾರು?
ಮುಂದ ಕಣ್ಣು ಮುಂದ ಹಿಂದ.
ಏ ಅಜ್ಜ, ಹಿಂದಕ್ಕೆ ತುಸ ಹಿಂದಕ್ಕೆ ಆತನು ಅದು ಸಾಂದ್ ಹಾಕ್ತಾರಪ್ಪ. ಏನ್ ಸಾನೆ ಮರ.
ನಿನ್ ಮ್ಯಾಗ ಹಾಕ್ತಾನಪ್ಪ. ಎರಡು ಈಟು 2 ಇಂಚ್ 6 ಜಗ್ಗ ಆಗತ್ತದ.
ಏ ಅಜ್ಜ, ಒದ್ದಿದ್ದಪ್ಪ.
ಅದ ಉಪ್ಪ ಕೊಡ್ತಂದ್ರ.
ಕಿಸ್ ಕೊಡುತ್ತ, ಉಪ್ಪ ಕೊಡುತ್ತ, ಎರಡು ಕಾಲ್ ಮ್ಯಾಕ್ ಎತ್ತಿ ಕಿಸ್ ಕೊಡುತ್ತ.
ಅದಕ್ಕೆ ಹಚ್ಚೋದು, ಅದಕ್ಕೆ ಹಚ್ಚಿ, ಅದಕ್ಕೆ ಕರೆಕ್ಟ್.
ಈಚೆ ಕಡೆ ದಿನ ಸ್ವಲ್ಪ ಏರಿಸ್ರಿ ಅದರ.
ಅದ ಸುಮ್ಮನೆ ನಿಂದ್ರತ್ ನೋಡ್ಬೇಕು.
ಯಾರ ಯಾರ ಕೈ ಹೆಂಗೈತಿ ಹುಲಿ?
ಹಚ್ಚೋದು.
ಅದೇ ರಾವಣನ, ಇದು ಕರ್ಣ.
ಏನ ಬ್ಯಾಡ, ನಡಿ, ನಡದ್ ಬಿಡು.
ನೋಡು, ನೀ ಬೆಳ್ಳಕ್ಕಿ ವಿಡಿಯೋ ಮಾಡಿದ್ದಕ್ಕೆ ಅವ್ ಪ್ರವೀಣ್ ಅವ್ನ್ ಸಪೋರ್ಟ್ ಅಂತ.
ಮಾಡ್ಯಾಳವ.
ಏ, ತುರುಸ ತುರುಸ.
ರಾವಣ.
ಹಚ್ಬೇಕಂದ್ರ ನೀನೇ ಇರತ್ತನ ಮಾಡಕತ್ತಿ.
ಬರಪ್ಪ ಬಾ.
ತಡ್ರಿ ಅದರ ಬೇರೆ ಕಡೆ.
ಹಚ್ಚಕೈತೆ.
ಹಿಂಗ ನಾವು ನೀವು ಒಂದ್ ಕೈ ಇಟ್ಟ ನಾವು ಹೊಳ್ಳಿ ಬರಲ್ಲ, ನಾವ್ ಇಟ್ಕೊಂಡ್ ಬರೋಲ್ಲ.
ಏ, ಬಾರೋ. ಬೂಟು ಸೂಟು.
ಪ್ರವೀಣ, ಏನಾಗಲ್ಲ, ಬಾ ನಾನು.
ಮತ್ತೆ ಎಲ್ಲಿ ಮಾಡಿ ಪಂಚು?
ನೀವು ಚಲೋ ಐತೆ ವಿಡಿಯೋದ.
ಮತ್ತೆ ಯಾಕ ಚಲೋ ಐತೆ ಅದು? ಮತ್ತೆ ಅಲ್ಲಿ ಮಾಡ್ಬೇಕು, ಇಲ್ಲಿ ಮಾಡ್ಬೇಕು.
10 ನಿಮಿಷ ವಿಡಿಯೋ ಎಡಿಟ್.
ಅಲ್ಲಿ ಅಲ್ಲ, 10 ನಿಮಿಷ ಒರೆ ರೆಡಿ ಮಾಡೋದು.
ಈಗ ಬಂದ್ ನೋಡ, ಕಲರ್ ಬಂತಲ್ರಿ.
ಏ, ಕಲರ್ ಮಸ್ತ್ ಬಂತಲ್ಲ. ಇಲ್ಲಿ ಬಾಪ್ಪ.
ಬಾಟ್ಲಿದು.
ಈ
ಏಯ್
ಇಲ್ಲಿ ಬಾ.
ಇಲ್ಲಿ ಇಲ್ಲಿ ಇಲ್ಲಿ.
ನಮ್ಮ
ತೋರ್ಸ್ಲೇ.
ನಮ್ಮ ಬ್ರೂಸ್ಲಿ ಅವ್ರು ಈಗ ಗೆಜ್ಜೆ ತರ ಒಂದು ತಂದು ಕೊಟ್ರ.
ನಮ್ ಬ್ರೋ ಅದು.
ಎಲ್ಲಿ?
ಹೋಗಿ ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಒಮ್ಮೆ ಎತ್ತೈತ್ ಕಾಲ.
ರೋಮರ್ ಇದು ಎತ್ತೈತೆನಾ? ಇಟ್ಟ ಬಿಡ್ತದೆ ಸೀದಾ.
ಅದ್ನ ವಿಡಿಯೋ ಮಾಡಬೇಕಾಗ್ಯಾರ ಬಿಡುದು ಬಿಟ್ಟು.
ಸಣ್ಣಪ್ಪ, ಬಾಟ್ಲಿ ಹಿಂದಿರ್ತಲ್ಲ ಹಿಂಗೆ.
ಅಜ್ಜರ ಪಕ್ಕದೊಂದು ಬಸವರಾಜ್ ಅವರು ಕಡ್ಡಿ ಕೊಡುತ್ತಿದ್ದಾರೆ.
ಯಾಕೋ ದೊಡ್ಡವ ಯಾಕೋ ಹಂಗ.
ಕಡ್ಡಿ ಕೊಟ್ರ ಒಬ್ರು.
ಏ, ಮುಗುದನಕ್ ಹಾಕಿ ಬಿಗಿದ್ ಅಂದ್ರೆ ಮತ್ತೆ ಮಿಸ್ಕಾಕ್ ಬರ್ಲ. ಅಜ್ಜರ ಅವ್ರು ಮಂತ್ರ ಅಂತಾರ.
ಅಂತಾರ, ಮಂತ್ರ ಅಂದಾರ, ರಂಬಿಸ್ತಾರ ಅದನ್ನ ಬಿಟ್ರ ಕೇಳ.
ಬಸವನಿಗೆ ದೊಡ್ಡ ಕೈ ಹಿಡ್ಸ್ಕೊಂಡು.
ನಾ ತೊಟ್ಟ ಹೇಳ್ತೀನಿ ಬಾ.
ಸುಮ್ನೆ.
ನೋಡಿ, ನೀನ್ ನಿಂದ್ರ.
ನಿಂದಕ್ಕೆ ಮ್ಯಾಗ ಹೋಗ್ಬೇಕು.
ಆತಳ ನಿಂದ್ರ ಬಾ.
ಪ್ರವೀಣ್ ಅವರು.
ಲೈ, ಸರಿ.
ನೆದರಾಗಿತ್ತಂತ.
ಅದಕ್ಕೆ ಪಾಸ್ ಆಗಿಲ್ಲ ಅಂತ.
ಅದಕ್ಕೆ ಪಾಸ್ ಆಗಿಲ್ಲ ಮಾರ.
ಅಂತ ಅಸಹ್ಯ ಮಾತ್ರ.
ಹಿಂದಕ್ಕೆ ಸರಿ.
ಬಸ್ ಸರಿ.
ಇತ್ಲ ಬರ್ರಿ ಅಂದ್ರೆ ಇತ್ಲ ನೋಡ್ತೀವಿ, ಅಜ್ಜರ ಹಚ್ಚಕ್ಕ ಆಗುತ್ತ.
ಅಜ್ಜರ್ಗೆ ಒಟ್ಟು.
ಅನಿಮೆ ಟಿಕೆಟ್.
ಇಟ್ಟೆ ಇಟ್ಟೆ.
ಟಿಕೆಟ್ ಮಾರಾಯ.
ನೀ ಮಾಡಿದ್ ನಿನ್ಗ ಗೊತ್ತಿಲ್ಲ.
ಕಾಪಿ ಮಾಡೋ, ಕಾಪಿ ಮಾಡ್ರಿ.
ಅದನ್ನ ಹೆಂಗ್ ಬರ್ದೆ?
ಕೈಲೆ.
ಮತ್ತೆ ಎಲ್ಲರೂ ನೋಡಿರ್ತವನಿ.
ಫೋನ್ಯಾಗ ಅದಿಲ್ಲ, ಅದಕ್ಕೆ ಹಾಕಲ್ಲ.
ಗುಣ ದೊಡ್ಡ ಗುಣ.
ಏ ಸರಿ ಸರಿ ಬೇ.
ಬ್ಯಾಡ ತಡ್ರಿ ಗೌಡ್ರ, ನೀವು ಕೈ ಬಿಡ್ರಿ, ಮ್ಯಾಗ ಹತ್ತತ್ರಿ ಲೆಕ್ಕ.
ತಡ್ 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 ತಡ್.
ಯಾರು ಹೋಗ್ಬೇಡ್ರಿ.
ಮುಗದಾನ ಪಂಚು ಅವರು ಹಾಕಿದ್ದಾರೆ. ಮುಗದಾನ ಅವನ ಹಾಕ್ಯಾನ ಸಾಪನ ಗಂಟೆ ನಾನು. ಸೀಮಿ ಗಂಟೆ.
ಹಿಂಗನ ಯಾರೋ ಅನ್ಕೊಳ್ರಿ, ನಮ್ಮ ವಿಕೆ ಪಂಚರ್ ಅಷ್ಟೇ ಸಾಲ ಮಾಡ್ತಾರೆ ಅಂತ. ನೀನಲ್ಲ ಎತ್ತಿಗ.
ಶ್ರೇಯ ನೆತ್ ಸರಿನೇ ಎಲ್ಲಿದೆ? ಶ್ರದ್ಧಾ ನೆತ್ ಬರೇ ಬಡಿಸ್ಕೊಳತ್ತಿದ. ಹಾ, ಶ್ರದ್ಧಾ ಸರಿನೇ ಹೆಂಗೈತ್ ನೋಡಲ್ಲಿ.
ಒಂದ್ ಕೈಲಿ ಮೊದಲು ಹಿಡ್ಕೊಂಡ.
ಅಲ್ಲಲ್ಲಲ್ಲಲ್ಲ.
ಬೆಂಕಿ ರೀ, ಬೆಂಕಿ ಬೆಂಕಿ ಕಾಣಕತ್ತ. ಅದು ಉಪ್ಪ ಕೊಡ್ಸ್ಕೊಳಕತ್ತದ ನೋಡಲ್ಲಿ. ಅದನ್ನ ಬೆಳಕಿನ ಹಚ್ಚೊಂದು ಹುಡುಗ ಹಿಡಿಯಾಕತ್ತಿದ್ದಾನೆ.
ಹೋ ಹೋ ಹೋ, ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಮುಗ್ದಾನಕ್ ಹಂಗ ಹಾಕ್ಬಾರ್ರಿ ಗೌಡ್ರ.
ಮುಗ್ದಾನ ಮುಗ್ದಾನಕ್ಕೆ ಹಾಕಾಕ ಹೋಗ್ಬೇಡ.